SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದಂತಹ ಚೀಮಂಗಲ ಎಚ್ ಕ್ರಾಸ್ ಮಾರ್ಗದ ಕೆಜಿಪುರ ಗ್ರಾಮದಿಂದ ಹಾರಾಡಿ ಗ್ರಾಮದವರೆಗೆ ಐದು ಕಿಲೋಮೀಟರ್ ದೂರದ ರಸ್ತೆಯನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಪಿಡಬ್ಲ್ಯೂಡಿ ಇಲಾಖೆಯ ಎಂಡಿಆರ್ ಅನುದಾನದಲ್ಲಿ ಸುಮಾರು ಐದು ಕೋಟಿಯ ವೆಚ್ಚದಲ್ಲಿ ರಸ್ತೆ ಕಾಮಗಾರಿಯು ನಡೆಯುತ್ತಿದ್ದು, ಅದೇ ಭಾಗದಲ್ಲಿ ಮತ್ತಷ್ಟು ರಸ್ತೆಗಳು ಹಾಳಾಗಿದ್ದು ಮುಂದಿನ ದಿನಗಳಲ್ಲಿ ಅಭಿವೃದ್ಧಿಪಡಿಸಲಾಗುವುದು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಇಪ್ಪತ್ತೈದು ಮತ್ತು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಪಿಡಬ್ಲ್ಯೂಡಿ ಇಲಾಖೆ ವತಿಯಿಂದ ಸುಮಾರು ನಲವತ್ಮೂರು ಕೋಟಿ ವೆಚ್ಚದಲ್ಲಿ ಕಾಮಗಾರಿಗಳು ನಡೆಯುತ್ತಿದ್ದು, ಈ ವರ್ಷದ ಅಂತ್ಯದೊಳಗೆ ಎಲ್ಲಾ ಕಾಮಗಾರಿಗಳು ಪೂರ್ಣಗೊಳ್ಳುವ ಸಾಧ್ಯತೆ ಇದೆ ಎಂದು ಶಾಸಕ ಬಿಎನ್ ರವಿಕುಮಾರ್ ತಿಳಿಸಿದರು.
ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಕೆ ಜಿ ಪುರದ ರಸ್ತೆ ಈ ಕಾಮಗಾರಿ ನಡೀತಾ ಇದೆ ಸರ್. ಅದು ಯಾವ ಅನುದಾನದಲ್ಲಿ ನಡೀತಾ ಇದೆ, ಎಷ್ಟು ವೆಚ್ಚದಲ್ಲಿ ನಡೀತಾ ಇದೆ ಸರ್ ಅದು?
ಹೇಮರ್ನಹಳ್ಳಿಯಿಂದ ಹಿಡಿದು ಆಡಿ ತನಕ ಭಾಳಷ್ಟು ಹದಗೆಟ್ಟಾಗಿ ಇರ್ತಕ್ಕಂಥ ರಸ್ತೆಯನ್ನು ಇವತ್ತು ಸರ್ಕಾರ ಗಮನಕ್ಕೆ ತಗೊಂಬಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಇವತ್ತು ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟ್ ಇಲಾಖೆಯಲ್ಲಿ ಎಮ್ ಡಿ ಆರ್ ರಸ್ತೆಯನ್ನು ಇವತ್ತು ಸುಮಾರು ಐದು ಕೋಟಿ ವೆಚ್ಚದಲ್ಲಿ ಇವತ್ತು ಕಾಮಗಾರಿ ಪ್ರಾರಂಭ ಆಗಿದೆ. ಏನಿವತ್ತು ಆ ಭಾಗದಲ್ಲಿ ಇನ್ನೂ ಭಾಳಷ್ಟು ರಸ್ತೆಗಳು ಹದಗೆಟ್ಟಾಗಿ ಮುಂದಿನ ದಿನಗಳಲ್ಲಿ ಎಲ್ಲ ರಸ್ತೆಗಳನ್ನ ಗಮನಕ್ಕೆ ತಗೊಂಡು ಹಂತ ಹಂತವಾಗಿ ಎಲ್ಲ ರಸ್ತೆಗಳನ್ನ ಇವತ್ತು ಡಾಂಬರೀಕರಣ ಮಾಡಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀರಿ. ಈಗಾಗಲೇ ಕ್ಷೇತ್ರದಲ್ಲಿ ಸುಮಾರು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲು, ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲು, ಈ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲು ಒಟ್ಟಾರೆ ಇಡೀ ಕ್ಷೇತ್ರದಲ್ಲಿ ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಸುಮಾರು ನಲವತ್ತ್ಮೂರು ಕೋಟಿ ವೆಚ್ಚದಲ್ಲಿ ಇವತ್ತು ಕಾಮಗಾರಿಗಳು ನಡೀತಾ ಇದ್ದಾವೆ. ಈ ಒಂದು ಕಾಮಗಾರಿಗಳು ಈ ವರ್ಷ ಕಡೆ ಒಳಗಡೆ ಸಂಪೂರ್ಣವಾಗಿ ಎಲ್ಲ ಮುಗಿತಕ್ಕಂಥ ಕೆಲಸ ಆಗುತ್ತೆ.
ಈ ಸಂದರ್ಭದಲ್ಲಿ ಕುಂಬಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಮಕೃಷ್ಣಪ್ಪ, ಸದಸ್ಯರಾದ ಎಚ್ಪಿ ನಾಗರಾಜ್, ವಿ ಲೋಕೇಶ್, ಸಿದ್ದಲಿಂಗಪ್ಪ, ಮುನಿರಾಜು, ರಾಮದಾಸ್, ನಾಗಮಣಿ, ಕೇಶವಮೂರ್ತಿ, ರಾಜಣ್ಣ, ಮಂಜುನಾಥ್, ಅಶ್ವಿನಿ, ನಾಗಲಕ್ಷ್ಮಿ, ನಾಗರತ್ನಮ್ಮ, ಮುಖಂಡರಾದ ಎಚ್ಪಿ ಆಂಜಿನಪ್ಪ, ದೇವಣ್ಣ, ಹಿಮಾರ್ಲಹಳ್ಳಿ ಕೇಶವಮೂರ್ತಿ, ಶಾಂತಕುಮಾರ್, ರಾಮಣ್ಣ, ವೆಂಕಟರೆಡ್ಡಿ, ರಾಘು, ದೇವರಾಜ್, ಮಂಜುನಾಥ್, ಆಂಜಿನಪ್ಪ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ಚಿಕ್ಕಮಂಗಲದಿಂದ ಜಮಕೋಟೆ ರಸ್ತೆ ಅಂದರೆ ಇವತ್ತು ಅಲ್ಲಿ ಹೇಮಾರ್ನಹಳ್ಳಿ ಕ್ರಾಸ್ನಿಂದ ಹಿಡಿದು ನಮ್ಮ ಕೆ ವೈ ರೋಡ್ ತನಕ ಸುಮಾರು ತ್ರೀ ಪಾಯಿಂಟ್ ಫೈವ್ ಕಿಲೋಮೀಟ್ರು ನಾಲ್ಕು ಕೋಟಿ ಅನುದಾನವನ್ನು ಹಾಕಿದರೆ ಅದು ಶೀಘ್ರದಲ್ಲೇ ಕೆಲಸ ಪ್ರಾರಂಭ ಆಗುತ್ತೆ.